ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸ್ದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಕಳಸಕ್ಕೆ ಇಟ್ಟಿರುವಂತಹ ಒಂದು ಕಾಯಿ ಮೊಳಕೆ ಬಂದರೆ ಏನು ಅರ್ಥ, ಒಳ್ಳೆಯದು ಕೆಟ್ಟದ್ದು, ಶುಭನ ಅಶುಭನ ಅನ್ನೋದನ್ನು ನೋಡೋಣ ಸ್ನೇಹಿತರೆ. ಈ ರೀತಿ ಕಳಸಕ್ಕೆ ನಾವು ಮನೆಯಲ್ಲಿ ಒಂದು ಕಳಸವನ್ನು ಪ್ರತಿಷ್ಠಾಪನೆಯನ್ನು ಮಾಡಿ ಪೂಜೆಯನ್ನು ಮಾಡ್ತಾ ಇರ್ತೀವಿ. ಅದರಲ್ಲಿ ಮೊಳಕೆ ಬಂದರೆ ತುಂಬ ಒಳ್ಳೆಯದು. ಎಲ್ಲರ ಮನೆಯಲ್ಲೂ ಸಹ ಮೊಳಕೆ ಬರೋದಿಲ್ಲ ಈ ರೀತಿಯಾಗಿ ಕಾಯಿ. ನಮ್ಮ ಮನೆಯಲ್ಲೂ ಅಷ್ಟೇ ಫಸ್ಟ್ ಮೊಳಕೆ ಬರ್ತಾ ಇರಲಿಲ್ಲ. ಇದು ನೋಡಿ, ಹಿಂದೆ ಹಿಂದೆ ಜ ಮೊಳಕೆ ಬಂದಿರುವಂತಹ ಎರಡು ಗಿಡಗಳನ್ನು ನಾವು ಈ ರೀತಿಯಾಗಿ ಒಂದು ಕವರಲ್ಲೇ ಹಾಕಿದ್ದೀವಿ. ಇನ್ನು ತೋಟಕ್ಕೆ ಹಾಕಬೇಕು, ಹಾಕಿಲ್ಲ. ಈ ರೀತಿ ಗೋಧಿ ಹಿಟ್ಟಿನ ಕವರಲ್ಲೇ ಹಾಕಿದರೆ ಸುಮಾರು ಎರಡು ವರ್ಷಗಳ ತನಕ ದೊಡ್ಡದಾಗೋ ತನಕನೂ ಸಹ ನಾವು ಬೆಳೆಸ್ಬೋದು. ನಾವು ಚಿಕ್ಕದಿರೋದ್ರಿಂದ ನಾವು ತೋಟದಲ್ಲಿ ಹಾಕಿದರೆ ಅದು ಒಣಗೋಗುತ್ತೆ ಅಂದ್ಬಿಟ್ಟು ನಾವು ದೊಡ್ಡದಾಗಲಿ ಅಂತಂದು ಇಟ್ಬಿಟ್ಟು ಪೂಜೆಯನ್ನು ಮಾ ಅಂದರೆ ಹಾಕಿದ್ದೀವಿ ಗಿಡದಲ್ಲಿ, ಅಲ್ಲ ಸಾರಿ ಕವರಲ್ಲಿ. ಇದು ಶಂಖಪುಷ್ಪ. ಈ ಶಂಖಪುಷ್ಪ ಅಂದರೆ ಲಕ್ಷ್ಮಿಗೆ ತುಂಬಾ ಇಷ್ಟ ಅಂತೆ. ಇದ್ರ ಬಗ್ಗೆನೂ ನಾನು ವಿಡಿಯೋನ ಮಾಡ್ತೀನಿ ಶಂಖಪುಷ್ಪದ ಬಗ್ಗೆ ಸ್ನೇಹಿತರೆ. ಇದರಲ್ಲಿ ನೋಡಿ ಮೊಳಕೆ ಬಂದಿರುವಂಥ, ನಮ್ಮ ದೇವರ ಮನೆಯಲ್ಲಿ ಮೊಳಕೆ ಬಂದಿರುವಂಥ ಕಾಯಿ ಇದು. ಇದು ನಮ್ಮ ಹೊಸ ಮನೆಯಲ್ಲಿ ಎರಡನೆಯ ಕಾಯಿ. ಹಳೆ ಮನೆಯಲ್ಲಿ ಒಂದು ಐದು ಆರು ಬಂದಿದ್ವು ಮೊಳಕೆ. ಇದು ಬೇರೆಲ್ಲ ಯಾವ ರೀತಿ ಇದೆ ಅಂದ್ಬಿಟ್ಟು ಹೇಳ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ ನೋಡಿ. ಪೂಜೆ ಆಗಿತ್ತು, ಪೂಜೆ ಆದಮೇಲೆ ವಿಡಿಯೋನ ಮಾಡ್ತಾ ಇದ್ದೀನಿ. ಬೇರೆಲ್ಲ ಕಾಣಿಸ್ತಾ ಇದ್ದಾವೆ ನೋಡಿ. ಆಲ್ರೆಡಿ ಒಂದು ಸ್ವಲ್ಪ ದೊಡ್ಡದಾಗಿದೆ, ಇದನ್ನು ಚೇಂಜ್ ಮಾಡಬೇಕು. ಚೇಂಜ್ ಮಾಡುವಾಗ ನಾನು ವೀಡಿಯೋನ ಶೇರ್ ಮಾಡ್ತೀನಿ. ಇನ್ನು ಕಳಸಕ್ಕೆ ಇಟ್ಟಿರುವಂಥ ಕಾಯಿಯಲ್ಲಿ ಮೊಳಕೆ ಬಂದರೆ ಏನು ಅನ್ನೋದನ್ನು ನೋಡೋಣ. ಈ ರೀತಿಯಾಗಿ ಕಾ ಒಂದು ಏನಾದರೂ ಕಾಯಿ ಏನಾದರೂ ಮೊಳಕೆ ಬಂತಂದರೆ ತುಂಬಾ ತುಂಬಾ ಒಳ್ಳೆಯದು. ನಮಗೆ ಒಂದು ಐಶ್ವರ್ಯ, ಸಂಪತ್ತು, ಆರೋಗ್ಯ ಅಭಿವೃದ್ಧಿ ಆಗುತ್ತದೆ. ಮನೆಯಲ್ಲಿ ನಿಂತಿರುವಂಥ ಶುಭ ಕಾರ್ಯಗಳು ನೆರವೇರ್ತವೆ ಅನ್ನೋದ್ರ ಸೂಚನೆಯಾಗಿ ಈ ರೀತಿಯಾಗಿ ಒಂದು ಮೊಳಕೆ ಬರುತ್ತೆ. ಸಾಕ್ಷಾತ್ ಆ ಒಂದು ಮಹಾಲಕ್ಷ್ಮಿಯ ಒಂದು ಏನು ಮಹಾಲಕ್ಷ್ಮಿಯ ಒಂದು ಆಶೀರ್ವಾದ ನಮಗೆ ಸಿಕ್ಕಂತೆ ಆಗುತ್ತದೆ. ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ನೆಲೆಸಿದಾಳೆ, ದೇವಿ ಆಶೀರ್ವಾದ ನಮಗೆ ಸಿಗುತ್ತದೆ ಅಂತ ಹೇಳ್ಬೋದು. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಸಹ ಮೊಳಕೆ ಬರೋದಿಲ್ಲ. ಮೊಳಕೆ ಬಂದರೆ ತುಂಬಾ ಒಳ್ಳೆಯದು. ನಮ್ಮ ಮನೆಯಲ್ಲೂ ಅಷ್ಟೇ ಫಸ್ಟ್ ಮೊಳಕೆ ಬರ್ತಾ ಇರಲಿಲ್ಲ, ತುಂಬಾ ವರ್ಷ ಮೊಳಕೆ ಬರ್ತಾ ಇರಲಿಲ್ಲ. ಆಮೇಲೆ ಮೊಳಕೆ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಹೇಳಿದೆ ನೋಡಿ, ಹಳೆ ಮನೆಯಲ್ಲಿ ಆರನೇದು, ಇದು ಎರಡನೇದು. ಹೊಸ ಮನೆಯಲ್ಲೂ ಅಷ್ಟೇ ಫಸ್ಟ್ಗೆ ಒಂದು ವರ್ಷ ತನಕನೂ ಸಹ, ಒಂದೂವರೆ ವರ್ಷ ತನಕನೂ ಮೊಳಕೆ ಬಂದಿರಲಿಲ್ಲ, ಮೊಳಕೆ ಬಂದಿರಲಿಲ್ಲ. ಆಮೇಲೆ ಮೊಳಕೆ ಬರೋದಕ್ಕೆ ಸ್ಟಾರ್ಟ್ ಆಗಿದ್ದಾವೆ ಈ ಇಟ್ಟಿರುವಂಥ ನೆಕ್ಸ್ಟ್ ಇಟ್ಟಿರುವಂಥ ಎರಡು ಕಾಯಿಗಳು. ಅದೊಂದು ಫಸ್ಟ್ ತೋರಿಸಿದೆ ನೋಡಿ, ಅದು ಫಸ್ಟ್ನೇದು, ಇದು ಎರಡನೇ ಕಾಯಿ. ಈ ರೀತಿಯಾಗಿ ಮೊಳಕೆ ಬಂದರೆ ತುಂಬಾ ಒಳ್ಳೆಯದು. ನಾವೇನಾದರೂ, ನಾನು ಇದಕ್ಕೆ ಲಕ್ಷ್ಮಿ ಮುಖವನ್ನು ತೆಗೆದಿದ್ದೆ ವಿಡಿಯೋ ಮಾಡೋದಕ್ಕೆ ಅಂತ, ಈಗ ಮತ್ತೆ ಹಾಗೇ ಇಡ್ತಾ ಇದ್ದೀನಿ ಸ್ನೇಹಿತರೆ. ನಾನು ನಾನು ವಿಡಿಯೋ ಮಾಡಿ ತೋರಿಸೋದಕ್ಕೆ ಅಂತ ತೆಗೆದಿದ್ದೆ ನಾನು. ನಾವೇನಾದರೂ ಅಂದ್ಕೊಂಡಿರ್ತೀವಿ ಕೆಲಸ ಕಾರ್ಯಗಳು ಅಂದರೆ ಮದುವೆ ಆಗಬೇಕು ಅಥವಾ ಮನೆ ಕಟ್ಟಬೇಕು ಅಥವಾ ಏನಾದರೂ ಒಂದು ವೆಹಿಕಲ್ ತೊಗೋಬೇಕು ಅಂತ, ಆ ಒಂದು ಕೆಲಸ ಕಾರ್ಯಗಳು ನಿಂತಿರ್ತವೆ. ಅದಕ್ಕೊಂದು ಏನು ಹೇಳ್ತೀವಿ, ಒಂದು ನೆರವೇರ ನೆರವೇರಿರೋದಿಲ್ಲ, ಏನಾದರೂ ಒಂದು ಕಾರಣದಿಂದ ಅಡ್ಡಿಯಿಂದ ನೆರವೇರ ಇರೋದಿಲ್ಲ. ಈ ರೀತಿಯಾಗಿ ಮೊಳಕೆ ಬಂದರೆ ಒಂದು ಆ ರೀತಿಯಾಗಿರುವಂಥ ನಿಂತಿರೋ ಕಾರ್ಯಗಳು ನೆರವೇರ್ತವೆ ಅನ್ನೋದ್ರ ಸೂಚನೆಯಾಗಿ ನಮ್ಮ ಒಂದು ದೇವರ ಮನೆಯಲ್ಲಿ ಒಂದು ಕಳಸದ ಕಾಯಿ ಚಿಗುರು ಬರುತ್ತದೆ, ಮೊಳಕೆ ಬರುತ್ತದೆ ಸ್ನೇಹಿತರೆ. ತುಂಬಾ ಒಳ್ಳೆಯದು. ಈ ರೀತಿಯಾಗಿ ಮೊಳಕೆ ಬಂದಿರುವಂಥ ಕಾಯಿಯನ್ನು ಏನು ಮಾಡಬೇಕು ಅನ್ನೋದಾದರೆ, ನಮ್ಮದೇನಾದ್ರು ತೋಟ ಇತ್ತು, ಹೊಲ ಇತ್ತು ಅಂದರೆ ಅಲ್ಲಿ ಹೊಲದಲ್ಲಿ ಹಾಕು ಹಾಕಬೇಕು ನಾವು. ಚಿಕ್ಕದು ಹಾಕಿದರೆ ಒಣಗೋಗುತ್ತೆ. ಹಾಗಾಗಿಬಿಟ್ಟು ಒಂದು ಸ್ವಲ್ಪ ಒಂದು ಎರಡು ವರ್ಷದ ತನಕ ಮನೆಯಲ್ಲಿಟ್ಟು ಬೆಳೆಸಿ ಆಮೇಲೆ ಹಾಕಿ ಒಣಗೋಗೋದಿಲ್ಲ. ಇನ್ನು ಸಂಬಂಧಿಕರಿಗಾಗಿರ್ಬೋದು ಅಥವಾ ಫ್ರೆಂಡ್ಸಿಗಾಗಿರ್ಬೋದು ಕೊಡೋದಕ್ಕೆ ಹೋಗಬೇಡಿ, ಏಕೆಂದರೆ ಅದು ನಮ್ಮ ಮನೆಯ ದೇವ್ರ ಮನೆಯಲ್ಲಿ ಮೊಳಕೆ ಬಂದಿರುತ್ತೆ ನೋಡಿ, ಹಾಗಾಗಿಬಿಟ್ಟು. ಇದನ್ನು ಇನ್ನೇನು ಮಾಡಬೇಕು, ನಮ್ಮದು ಹೊಲ ಇಲ್ಲಪ್ಪ, ತೋಟ ಇಲ್ಲ ಅನ್ನುವಂಥವರು ದೇವಸ್ಥಾನಕ್ಕೆ ಕೊಡ್ಬೋದು ಅಥವಾ ಸ್ಕೂಲ್ಗಳ ಹತ್ರ, ಹಾಸ್ಪಿಟ್ಲ್ ಹತ್ರ ಹಾಕಿ ಅಂತಲೂ ಸಹ ಕೊಡ್ಬೋದು. ನಾವು ದೇವಸ್ಥಾನಕ್ಕೆ ಕೊಟ್ಟರೆ, ದೇವಸ್ಥಾನದ ಹತ್ರ ಏನಾದ್ರು ಜಾಗ ಇತ್ತು ಕೊಟ್ಟು ಕೊಟ್ಟರೆ ಅರ್ಚಕರಿಗೆ ಹೇಳ್ಬೇಕು, ಒಂದು ನೀರನ್ನು ಹಾಕ್ತಾ ಹಾಕ್ತಾ ಇರಿ ಅಂತಂದು ಹೇಳ್ಬಿಟ್ಟು. ಆಗ ಅವ್ರು ಯಾವ ರೀತಿ ನೀರನ್ನು ಹಾಕಿ ಚೆನ್ನಾಗಿ ಬೆಳೆಯುತ್ತೋ ಆ ರೀತಿಯಲ್ಲಿ ನಮ್ಮ ಮನೆಯಲ್ಲೂ ಸಹ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಸೊ ಇಷ್ಟು ಒಂದು ಈ ಒಂದು ಕಳಸಕ್ಕಿಟ್ಟಿರುವ ಕಾಯಿ ಮೊಳಕೆ ಬಂದರೆ ಏನರ್ಥ ಅನ್ನೋದ್ರ ಬಗ್ಗೆ ನಾನು ನನಗೆ ಗೊತ್ತಿರುವ ಮಾಹಿತಿಯನ್ನು ಶೇರ್ ಮಾಡಿದ್ದೀನಿ ಸ್ನೇಹಿತರೆ. ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸ್ಬಿಡಿ. ಇನ್ನು ನಿಮ್ಮ ಮನೆಯಲ್ಲಿ ಯಾರೆಲ್ಲ ಮನೆಯಲ್ಲಿ ಈ ರೀತಿಯಾಗಿ ಒಂದು ಕಾಯಿ ಚಿಗುರು ಬಂದಿದೆ, ಮೊಳಕೆ ಬಂದಿದೆ, ಅದನ್ನೆಲ್ಲ ಏನು ಮಾಡಿದ್ದೀರಾ ಅನ್ನೋದನ್ನು ನೀವು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಸ್ನೇಹಿತರೆ, ಮತ್ತೆ ಇದೇ ರೀತಿಯಾಗಿರುವಂತಹ ಒಂದು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು ಸ್ನೇಹಿತರೆ.